ಅದಕ್ಕ ಬರಾತಿದ್ದೆ ನನಗೇನ್ ಗೊತ್ತಿತ್ತು?
ಇವಾಗ ನೋಡ್ರಿ ಫ್ರೆಂಡ್ಸ, ಟೈಮ್ ಆಗಲೇ 9:30 ಆಗೈತೆ ರೀ. ಸಾಯಂಕಾಲ 4 ಗಂಟೆಗೆ ನಾ ಬಿಟ್ಟನ್ರಿ ನಳ. ಅಲ್ಲಿ ಒಂದು ಸ್ವಲ್ಪನೂ ಏರ್ಲಿಲ್ಲದು, ಈಗ ಒಂದು ಸ್ವಲ್ಪ ಅದು ಏರಾಗತ್ತಿಲ್ಲ ರೀ ಪೈಪು. ಮತ್ತು ಈಗ ಸಣ್ಣ ಬರತೈತೆ ರೀ. ನಂಗೆ ಕೊಡಲ್ಲ ತುಂಬ್ಕೊಂಬಿಡು ತಗೋ ಅಂತಂದೇಳಿ ಸಾನಿಯಾ ತುಂಬ ತುಂಬ ಕೊಡತ್ತಳ್ರಿ. ನಾನು ಲೇಟ್ ಹಾಕಿ ಅವನ್ನೆಲ್ಲ ತೊಳೆದು ಹಾಕೊಂಬಿಡ್ತೀನಿ ರೀ ಕೊಡಲ್ಲ. ಯಾಕಂದ್ರೆ ಯಾವಾಗ ಇರ್ತಾವೋ ಯಾವಾಗ ಹೋಗ್ತಾವೋ, ಮತ್ತು ಈಗ ಹೋದ್ವಂದ್ರೆ ಮತ್ತು 4-5 ದಿನ ಬರಂಗ ಇಲ್ರಿ. ನಾವು ಏನಾದರೂ ಸ್ವಲ್ಪ ಮೈಸಾಬ್ರಕ್ ಮಾಡ್ಕೊಂಡು ಬಿಟ್ಟಿಪ್ಪ ಅಂತ ಹೇಳಿದ್ರೆ ಮತ್ತು ಕುಡಿಯೋಕೆ ಬಳ್ಸಕ್ಕೆ ನೀರೇ ಇಲ್ದಂಗೆ ಆಗಿಬಿಡ್ತೈತೆ ರೀ. ಹಾಗಾಗಿ ಹೊರಗಿನ ಬ್ಯಾರಲ್ ತುಂಬಿದೀವಿ ರೀ. ಇಲ್ಲಿ ಒಳಗಿಂದು ಬ್ಯಾರಲ್ ತೊಳೆದಿಟ್ಟೇನಿ ರೀ. ಫಸ್ಟ್ ಕುಡಿಯೋಕೆ ಹಾಕೊಂಡು ಆಮೇಲೆ ಇಲ್ಲಿ ಒಳಗಿನ ಬ್ಯಾರಲ್ಗೆ ಹಾಕೊಂತೀವಿ ರೀ. ಇಲ್ಲಿ ನೋಡ್ರಿ, ಈಗ ತಮ್ಮನ ಹತ್ಕೊಂತ ಮಕ್ಕಂದಳ್ರಿ. ಯಾಕಂತ ಹೇಳಿದ್ರೆ ಗ್ಯಾಸ್ ಕಟ್ಟೆ ಮೇಲೆ ಕುತ್ಕೊಂಡು ಫೋನ್ ನೋಡ್ಕೊಂತ ಕುಂತಿದ್ಲು ರೀ.
ನಾ ಅದಕ್ಕ ಬರಾತಿದ್ದೆ ನನಗೇನ್ ಗೊತ್ತಿತ್ತು?
ಆ ಬ್ಯಾರಲಿಂದ ಡಕ್ಕನ ಕಡೆಗೆ ಓಪನ್ ಐತದ, ನೀ ಹಿಂಗೆ ಜಿಗಿದಿ ಟಣ್ ಅಂತೇಳಿ ಈ ಫೋನ್ ಅದ್ರೊಳಗೆ ಬಿದ್ದಿತ್ತಂದ್ರೆ ಏನು ಮಾಡ್ಬೇಕಾಗಿತ್ತು?
ನಾನು ಅಲ್ಲಿ ತಟ್ಟಿ ತಂದು ಅದಕ್ಕ ಬರಾತಿದ್ದೆ, ನನಗೇನ್ ಗೊತ್ತಿತ್ತು?
ಇಷ್ಟೆಲ್ಲ ಜಾಗ ಬಿಟ್ಟು ನೀನು ಅಲ್ಲಿ ಗ್ಯಾಸ್ ಕಟ್ಟಿ ಮೇಲೆ ಹತ್ತಿ ಯಾಕೆ ನೋಡ್ಬೇಕು ಫೋನ?
ನೀರ್ ತುಂಬರಾಕತ್ತಿದ್ರಲ್ಲ.
ಇಲ್ಲಿ ಕುತ್ಕೊಂಡು ನೋಡ್ಬೇಕಿತ್ತಿಲ್ಲ ನೀನು?
ಪಪ್ಪ ಬೈದಿದ್ರು ನನಗೆ.
ಹೋಲ್ ಬಿಡು. ಮತ್ತು ನಾನು ಅದು ಫೋನ್ ಬೀಳ್ದು ಏನು ಒಳಗಿಡ್ತ ಅಂತೇಳಿ ಸಿಟ್ನಾಗ ಒಂದ ಒಂದು ಹೊಡೆದೀನಿ, ಅಷ್ಟಕ್ಕೆ ಹತ್ಕೊಂಡು ಮಕ್ಕೊಂಬಿಡೋದನ್ನೇ? ಹಾಂ, ಮತ್ತು ಹೊಡೆದೆ ಅಂದ್ರೆ ಯಾರ ನಗ್ತಾರೇನ ಕೊಕ್ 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 ಅಂತೇಳಿ? ನೀನು ನಗ್ತೀಯನ ಹೊಡೆದೆ ಅಂದ್ರೆ?
ಇಲ್ಲ.
ಮತ್ತೆ? ಇರ್ಲಿ, ಸುಮ್ಮನೆ ರೀ, ಸುಮ್ಮನೆ ಆಗ ಅಷ್ಟಕ್ಕ.
ನೀ ಯಾಕೆ ಕಡೆ ಎದಕ್ ಮಾತಾಡ್ಸಕ್ ಬಂದಿದ್ದಿ? ಸುಮ್ನೆ ಮಕ್ಕೊಂತಿದ್ಲಕ್ಕಿ, ನೀ ಬಂದ ಮತ್ತ.
ಅಕ್ಕ ಸಾನಿಯಾ ನೋಡಲ್ಲೇ, ಈಗ ಹತ್ಕೊಂತ ಮಕ್ಕಂದಿದ್ಲ, ಮತ್ತೆ ಒಳಗೆ ಹೋಗಿ ಅನ್ನ ಹಾಕ್ಕೊಂಡು ಉಣ್ಣಾಕತ್ತಾಳ. ತವನ ಏನಿದು? ಹೋತ ಸಿಟ್ಟ? ಆ ಹೋದ ಆತು.
ಮಮ್ಮಿ, ಫ್ರೆಂಡ್ಶಿಪ್ ಡೇ ಮಮ್ಮಿ ನಿನ್ಗೂ.
ಈಗ ನೆನಪಾತ ನಿನ್ಗ?
ಆಗಲೇನ ಹೇಳ್ಬೇಕಂತ ಮಾಡಿದ್ದೆ ನಾನು. ನಾನು ಅಳಾಕ್ ಕುಂತಿದ್ನಲ್ಲ, ಅದಕ್ಕೆ ಸುಮ್ಮನೆ ಆದ್ ನಾನು.
ಉಂಡು ಅರ್ಧ ನಿದ್ದೆ ಮಾಡಿ ಎದ್ದು ಮತ್ತೆ ಫೋನ್ ತಗೊಂಡು ಮಾಡಕತ್ತೇನ? ಫ್ರೆಂಡ್ಶಿಪ್ ಡೇವ ನಿನಗ.
ಮಮ್ಮಿ, ಮತ್ ನಾಳೆ ನಮ್ದು ಇದು ಇರ್ಬೋದು ಶಾಲೆ ಒಳಗೆ.
ಸೊ ಫೈನಲಿ ಇಲ್ಲೆಲ್ಲ ನೋಡ್ರಿ, ನೀರೆಲ್ಲ ತುಂಬಿದಾರಿಪ್ಪ. ನಾನು ನೋಡ್ರಿ, ಒಂದು ಏನು ಬಿಟ್ಟಿಲ್ರಿ, ಎಲ್ಲ ತುಂಬಿಟ್ಟೆ ನೋಡ್ರಿ. ಇವಾಗ ಟೈಮ್ ಆಗಲೇ 10:30 ಆತ್ರಿ. ಈಗೆಲ್ಲ ಹುಡುಗರು ಊಟ ಮಾಡಿ ಮಕ್ಕೊಂದಾರಿ, ಇವರು ಊಟ ಮಾಡಿದ್ರಿ. ನಾನು ಒಬ್ಬಕ್ಕೆ ಉಣ್ಬೇಕು ಅಂತ ಹೇಳಿದ್ರೆ ಬೇಜಾರಾಗತ್ತೈತ್ರಿಪ್ಪ. ಹಾಗಾಗಿ ಬೇಜಾರಂದ್ರೆ ಏನು, ಸಾರು ಮತ್ತು ಮೆಣಸಿನ್ಕಾಯಿ ಬೇಳೆ ಕರ್ದದು ಅಷ್ಟೇ ಐತ್ರಿ. ಆಮೇಲೆ ಅನ್ನ ಐತ್ರಿ, ಪಲ್ಯನ ಖಾಲಿ ಆಗ್ಬಿಟ್ಟೈತಿ. ಉಣ್ಣಕ್ಕೂ ಬೇಜಾರು ಬರತೈತಿ ಒಬ್ಬಾಕಿಗೆ. ಸೊ ಇವಾಗ ಏನು ಮಾಡ್ತೀನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಚಾ ಬಿಸಿ ಇಟ್ಟೀನಿ ರೀ, ಆಮೇಲೆ ಇಲ್ಲಿ ಹಾಲು ಬಿಸಿ ಇಟ್ಟೀನಿ. ಸ್ವಲ್ಪ ಚಾ ಕುಡ್ದು ಮಕ್ಕೊಂಬಿಡ್ತೀನಿ ರೀ, ಸಾಕು.
The next morning.
ಫೈನಲ್ ಇವಾಗ ತಮ್ಮನ್ನ ರೆಡಿ ಆದ್ಲ ರೀ ಸ್ಕೂಲಿಗೆ. ಸಾನಿಯಾ ಅಂತ ಹೋದ್ಲು ರೀ. ಇವಾಗ ತಮ್ಮನ್ನ ಹೋಗಿಬಿಟ್ಟು ಬರ್ತೇನೆ ರೀ ನಾನು. ಟೈಮ್ ಆತ ತಮ್ಮನ್ನ? ಬಟ್ಲಿ ಬಿಟ್ಟು ತುಂಬ್ಕೊಂಡೆ. ಹ್ಞೂ, ನಡಿ, ಬೂಟ್ ಹಾಕೋ, ಹೋಗೋಣಂತ. ಈಗಂತ ನೋಡ್ರಪ್ಪ, ನಾನು ತಮ್ಮನ ಕರ್ಕೊಂಡು ಸ್ಕೂಲಿಗೆ ಬಂದೇನಿ ರೀ. ತಮ್ಮನ ಬಿಟ್ಟರೆ ಆಕಿ ಬ್ಯಾಗ್ ಇಟ್ಟು ಬರಕ್ಕೆ ಹೋಗ್ಯಾಳ್ರಿ ಕ್ಲಾಸ್ ರೂಮ್ನ್ಯಾಗ. ಈಗ ಆಕಿನ ಬಿಟ್ಟು ಸೀದಾ ಮನೆಗೆ ಹೋಗ್ತೀನಿ ರೀ ವಾಪಸ್. ಯಾಕಂದ್ರೆ ಇನ್ನೂ ಏನು ಅಡುಗೆ ಅದನ್ನು ಮಾಡಿಲ್ಲ ಅಲ್ರಿ. ಲಘು ಲಘು ಹೋಗಿ ಅಡುಗೆ ಅದನ್ನು ಮಾಡ್ತೀನಿ ರೀ ಫ್ರೆಂಡ್ಸ. ನೋಡಿ ಫ್ರೆಂಡ್ಸ, ನಾನು ತಮ್ಮನಾಗ ಸ್ಕೂಲಿಗೆ ಬಿಟ್ಟು ಈಗ ಮನೆಗೆ ಹೊಂಟಿ ನೋಡ್ರಿ ನಾನು. ತಮ್ಮನಾನು ಪರೀಕ್ಷೆ ಇದ್ವು ಅಂತ್ರಿ, ನಮಗೆ ಗೊತ್ತಾಯ್ತಿದ್ದಿಲ್ಲ ರೀ. ಆಕೆ ಪೇಪರ್ ತೊಗೊಂಡು ಹೋಗಿದ್ದಿಲ್ಲ. ಮತ್ತು ಮನೆಗೆ ಹೋದ್ವಿ ರೀ. ಮತ್ತು ಬಾಬಾರಕ್ಕೆ ಪೇಪರ್ ಕೊಡಿಸ್ಕೊಂಬಂದ್ರಿ. ಕೊಡ್ಸ್ಕೊಂಬಂದು ಆಕೆ ಸ್ಕೂಲಿಗೆ ಬಿಟ್ಟು ಈಗ ನಾನು ಮತ್ತೆ ವಾಪಸ್ ಮನೆಗೆ ಹೊಂಟಿ ನೋಡ್ರಿ. ಅಮ್ಮನ ಅದನ್ನೆಲ್ಲ ಮಾತಾಡ್ಸ್ಕೊಂಡು ಹೊಂಟಿ ನೋಡ್ರಿ ನಾನು. ಈಗ ನೋಡ್ರಿ, ನಾನು ತಮ್ಮನಾಗ ಸ್ಕೂಲಿಗೆ ಬಿಟ್ಟು ಮನೆಗೆ ಬಂದೆ ರೀ. ಮನೆಗೆ ಬಂದಾದ್ಮೇಲೆ ಈಗ ಅಡುಗೆ ಮಾಡ್ಬೇಕಂತೇಳಿ ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡೀನಿ ರೀ. ಆಮೇಲೆ ನಾ ಈಗ ಆಲೂಗಡ್ಡೆ ಅದಾವ್ರಿ ಮನೆ ಒಳಗೆ, ಹಂಗಾಗಿ ನಾಳೆ ದೋಸೆ ಮಾಡಿದ್ರಾತು ಅಂಥೇಳಿ ಈಗ ಅಕ್ಕಿ ನೆನೆ ಹಾಕಿದ್ದೆ ರೀ. ಆಮೇಲೆ ನಿನ್ನೆ ಅಮಾಸಿಗೆ ಅದೆಲ್ಲ ಹೊಡೆದದ್ದು ತೆಂಗಿನಕಾಯಿನೂ ಐತ್ರಿ. ಇಲ್ಲ ಮತ್ತು ಈಗ ಹಂಗೆ ಇಟ್ಬಿಟ್ವಿ ಅಂದ್ರೆ ಅವು ಕೆಟ್ಟು ಬಿಡ್ತಾವೆ ರೀ. ಹಂಗಾಗಿ ನಾಳೆ ಚಟ್ನಿ ಮಾಡಿ ಆಲೂಗಡ್ಡೆ ಪಲ್ಯ ಮಾಡಿ ದೋಸೆ ಮಾಡಿದ್ರೆ ಅಂತೇಳಿ ಬಂದು ಅಕ್ಕಿ ಮತ್ತು ಉದ್ದಿನಬೇಳೆ ಎಲ್ಲ ಹಸಿ ಮಾಡಿ ಈಗ ನೆನೆ ಹಾಕಿ ನೋಡ್ರಿ ಅವನ್ನ. ನೋಡ್ರಿ, ಇಲ್ಲೆಲ್ಲ ನೆನೆ ಹಾಕಿಟ್ಟೀನಿ ರೀ. ಇದ್ರೊಳಗೆ ಏನೇನು ಹಾಕೀನಿ ಏನೇನಿಲ್ಲ ಅಂದ್ರೆ ಸೇಮ್ ಹೋಟೆಲ್ನಾಗ ಹೆಂಗೆ ಬರ್ತಾವೆ ನೋಡ್ರಿ ದೋಸೆ, ಹಂಗೆ ಮಾಡಕ್ಕೆ ಇವನ್ನ ಹಾಕೀನಿ ರೀ ನಾನು ಏನೇನು. ಇದ್ರ ರೆಸಿಪಿ ಸಾನಿಯನ್ ಚಾನಲ್ ಒಳಗೆ ಬರ್ತೈತೆ ರೀ. ಯಾರಿಗಾದ್ರೂ ಇದ್ರದ್ರ ರೆಸಿಪಿ ಬೇಕಪ್ಪ ಅಂತ ಹೇಳಿದ್ರೆ ಸಾನಿಯನ್ ಚಾನಲ್ ಒಳಗೆ ಹೋಗಿ ನೋಡಿರಿ, ರೆಸಿಪಿ ಪೂರ ಇರ್ತೈತೆ ರೀ. ಇಲ್ಲಿ ನೋಡ್ರಿ, ಈಗ ನಾನು ಗುರಳ್ಳ ಹುರಿಯಾಕತ್ತೀನಿ ರೀ. ಇವನ್ನೆಲ್ಲ ಸ್ವಚ್ಛ ಮಾಡಿರಿ. ಈ ಗುರಳ್ ಪುಡಿ ನಾವು ಇಲ್ಲಿ ಏನಾದ್ರು ಪಲ್ಯ ಮಾಡಿ, ಕಾಯಿ ಪಲ್ಯಕ್ಕೆ ಏನಾದ್ರು ಪಲ್ಯ ಮಾಡಿದ್ವಿಪ್ಪ ಅಂತ ಹೇಳಿದ್ರೆ ಗುರಳ್ ಪುಡಿ ಬೇಕೇ ಬೇಕು ರೀ. ಇದು ನಮ್ಮದು ಉತ್ತರ ಕರ್ನಾಟಕ ಸ್ಪೆಷಲನ್ನ ಹೋದ್ರಿ. ಗುರಳ್ ಪುಡಿ ಇಲ್ದೆ ಯಾವ ಪಲ್ಯನ ನಮ್ಗೆ ಟೇಸ್ಟ್ ಅನ್ಸಂಗಿಲ್ಲ ರೀ ಅದು. ಹಾಗಾಗಿ ಈಗ ಗುರಳ್ ಪುಡಿ ಮಾಡ್ಕೊಂಡ್ರಾತು. ಖಾಲಿ ಆಗೈತೆ ರೀ ಅದು. ಖಾಲಿಯಾಗಿ ಈಗ ಎಷ್ಟು ದಿನ ಆಗೈತೆ ರೀ. ಹಾಗಾಗಿ ಗುರಳ್ ಪುಡಿನ ಮಾಡ್ಕೊಳತ್ತೀನಿ ನೋಡ್ರಿ ಇಲ್ಲಿ. ಮೊನ್ನೆ ಸಂತೆ ತೊಗೊಂಬಂದಿದ್ರಿ ಇವನ್ನ ಗುರಳ್ಳ. ಈಗ ಇವನ್ನ ಹುರ್ಕೊಂಡು ಚಲೋ ಹೊತ್ನಾಗ ಕೆಂಪಾಗಂಗೆ ಹುರಿಬೇಕು ರೀ. ಹುರಿದು ಇದನ್ನು ಮಿಕ್ಸಿಗೆ ಹಾಕಿ ಪುಡಿ ಮಾಡಿ ಇಟ್ಕೋಬೇಕು ರೀ. ನೋಡ್ರಿ, ಇವಾಗ ಕೆಂಪಾಗಂಗೆ ಗುರಳ್ಳು ಹುರಿದು ಈಗ ಅವನ್ನ ಆರಿಟ್ಟಿನಿ ರೀ ಮರದೊಳಗೆ. ಯಾಕಂದ್ರೆ ಸುಡ ಸುಡ ಹಾಕಿದ್ವಿ ಅಂದ್ರೆ ಮಿಜ್ಜ ಆಗ್ಬಿಡ್ತೈತೆ ರೀ ಅದು. ಹಾಗಾಗಿ ಸ್ವಲ್ಪ ಆರ್ಬೇಕು ರೀ ಅವು. ಆರಿದ್ಮೇಲೆ ಇದನ್ನ ಮಿಕ್ಸಿಗೆ ಹಾಕೊಂಡು ಪೌಡ್ರ್ ಮಾಡಿ ಇಟ್ಕೊತೀನಿ ರೀ. ಆಮೇಲೆ ನೋಡ್ರಿ, ಇಲ್ಲಿ ನಾಷ್ಟಕ್ಕೆ ಈಗ ಉಪ್ಪಿಟ್ಟು ಮಾಡೇನಿ ರೀ. ಇಲ್ಲಿಗ ಉಪ್ಪಿಟ್ಟು ತಿನ್ನೋಣ್ರಿಪ್ಪ. ಟೈಮ್ ಆಗಲೇ ಭಾಳ ಆತ್ರ, 12:30 ಆತ್ರಿ. ಈಗ ನಾಷ್ಟ ಮಾಡಿ ಮತ್ತೆ ಮುಂದಿನ ಕೆಲಸ ಮಾಡ್ತೇನೆ ರೀ. ಇವಾಗ ನೋಡ್ರಿ ಫ್ರೆಂಡ್ಸ, ಇಲ್ಲಿ ನಾನು ಗುರಾಳ್ ಪುಡಿನ ಈಗ ಮಿಕ್ಸಿಗೆ ಹಾಕೊಂಡೆ ರೀ ನಾನು. ನೋಡ್ರಿ ಇಲ್ಲಿ ಎಷ್ಟು ಸಣ್ಣ, ಈ ಥರ ಸಣ್ಣ ಹಾಕೋಬೇಕು ರೀ. ಇವು ಕಾಳು ಕಾಳು ಇರಬಾರ್ದು ರೀ. ಅಂದ್ರೆ ಪಲ್ಯಕ್ಕೆ ಹಾಕಿದ್ವಿ ಅಂದ್ರೆ ಟೇಸ್ಟ್ ಆಗ್ತೈತೆ ರೀ. ಇಲ್ಲಿ ನೋಡ್ರಿ, ಈಗ ಡೊಣಗೈನ ಈ ಥರ ಹೆಚ್ಕೊಂಡ್ರಿ ನಾನು ಇವನ್ನ. ಎಲ್ಲ ತುಂಬ ಸೈಡೆಲ್ಲ ಈ ಥರ ಹೆಚ್ಚೀನಿ ರೀ ನಾನು. ಅಂದ್ರೆ ಡೊಣಗಾಯಿ ಎಣ್ಗಾಯಿ ಮಾಡ್ಬೇಕಂತಂದು ಹೇಳಿ ಇವು ಮೊನ್ನೆ ಗುರುವಾರ ಸಂತೆ ತೊಗೊಂಬಂದು ಒಂದೊಂದು ಕೆಂಪಗೆ ಹಾಕತ್ಬಿಟ್ಟವ್ರಿಪ್ಪ. ಇವನ್ ತಂದ ಇಲ್ರಿ ನಾವು. ಆಮೇಲೆ ಇಲ್ಲಿ ಮಸಾಲೆನ ರೆಡಿ ಐತ್ರಿ. ಫಸ್ಟ್ ಇವನ್ನ ಹುರ್ಕೊಂಬಿಡ್ತೀನಿ ರೀ ನಾನು.
ಈಗ ನೋಡ್ರಿ ಫ್ರೆಂಡ್ಸ್, ನಾನು ಡೊಣಗಾಯಿನ ಈ ಥರ ಫ್ರೈ ಮಾಡ್ಕೊಂಡೆ ರೀ. ಆಮೇಲೆ ಇಲ್ಲಿ ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿದ್ನಲ್ಲ ರೀ, ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಬಿಡ್ತೀನಿ ರೀ ಅದ್ರೊಳಗನ.
बोलो बोलो हाँ।
ಅಂದ್ರೆ ಹಸಿ ಹಾಕೋದ್ಕಿನ್ನ ಈ ಥರ ಫ್ರೈ ಮಾಡ್ಕೊಂಡು ಎಣ್ಣೆ ಒಳಗೆ ಹಾಕಿದಿಪ್ಪ ಅಂತ ಹೇಳಿದ್ರೆ ಟೇಸ್ಟ್ ಎರಡು ಪಟ್ಟು ಆಗ್ತೈತೆ ರೀ.
हम्म हम्म
ಇನ್ನೂ ಒಂದು ಪಟ್ಟು ಆಗಲ್ಲ, ಎರಡು ಪಟ್ಟು ಟೇಸ್ಟ್ ಆಗ್ತೈತೆ ರೀ.
हम्म
ಈ ಥರ ಫ್ರೈ ಮಾಡಿ ನಾ ಹಾಕೋಬೇಕು ರೀ. ಆಮೇಲೆ ಕೊಬ್ಬರಿ ಏನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ರೀ ಅರ್ಧ ಬಟ್ಲ, ಅದು ಹಸಿ ಕೊಬ್ಬರಿ ರೀ.
हम्म
ನೀವು ಬೇಕಂದ್ರೆ ಒಣ ಕೊಬ್ಬರಿ ಹಾಕ್ಯಂದ್ರೆ ನಡಿತೈತೆ ರೀ. ಹಸಿ ಕೊಬ್ಬರಿ ಇಲ್ಲ ಅನ್ನೋರು ಒಣ ಕೊಬ್ಬರಿನ ಹಾಕೋಬೋದು ರೀ.
हम्म। बराबर हाँ।
ಈಗ ಇದನ್ನು ಚಲೋ ಹೊತ್ನ್ಯಾಗ ಫ್ರೈ ಮಾಡೋಣ ರೀ. ಕೆಂಪಾಗಂಗೆ ಹುರ್ಕೋಬೇಕು ನೋಡ್ರಿ.
हम्म
ಈ ಥರ ಹೊತ್ತಿಸ್ಬಾರ್ದು ರೀ, ಜಸ್ಟ್ ಕೆಂಪಾಗ್ಬೇಕು ಅಷ್ಟೇ ರೀ, ಮತ್ತೇನಿಲ್ಲ ರೀ.
हम्म।
ಈ ಥರ ಕೈ ಆಡ್ಕೊತ ಕೈ ಆಡ್ಕೊತ ಸ್ವಲ್ಪ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಂಡ್ರಿ.
होय हाँ।
ಈ ಥರ ಎಣ್ಣೆ ಹಾಕಿ ಹುರ್ಕೊಳ್ಳೋಣ ರೀ.
हम्म।
ಈಗ ನೋಡ್ರಿ, ಉಳ್ಳಾಗಡ್ಡಿ ಕೊಬ್ಬರಿ ಫ್ರೈ ಆತಲ್ರಿ.
की बोले तो यूट्यूब क्या करता आपा लोगों सांगितलं तुम्हारे को दिखाता हुआ।
ಈಗ ಮತ್ತೆ ನಾನು ಕರಿಬೇವು, ಜೀರಿಗೆ, ಬೆಳ್ಳುಳ್ಳಿ, ಹುಣಸೆಹಣ್ಣು ಅದನ್ನು ಇದ್ರೊಳಗನ ಹಾಕೀನಿ ರೀ.
हाँ, अपने बाद में भी 50,000 लोग खाली दिखाता। उसके अंदर 500 जने सब्सक्राइब कर ले, यानी क्या हुआ बोले ना, इनका वीडियो 500 जने को लगे झटका लगा सब्सक्राइब।
ಅದು ಸ್ವಲ್ಪ ಫ್ರೈ ಆಗ್ಬಿಡ್ಲಿ ರೀ. ಜೀರಿಗೆ ಹಾಕೊಂಡಿಪ್ಪ ಅಂದ್ರೆ ಈಗ ನೋಡ್ರಿ ಫ್ರೆಂಡ್ಸ, ನಾನು ಏನೆಲ್ಲ ಫ್ರೈ ಮಾಡ್ಕೊಂಡಿದ್ನಲ್ರಿ ನಾನು, ಇದು ಏನು ಇವಾಗ ಗುರಳ್ ಪುಡಿ ಹಾಕಿದ್ನಲ್ರಿ, ಅದ ಜಾರ್ ಒಳಗೆ ನಾನು ಇಲ್ಲಿ ಇದನ್ನು ಮಿಕ್ಸಿ ಹಾಕೊಳಕತ್ತೇನೆ ರೀ.
तुम्हारे जहन में आपा क्या है वो गलत फहमी लगता आपा तुम्हारा वो।
ಅಂದ್ರೆ ಗ್ರೇವಿ ಮಾಡ್ಕೊಳಕತ್ತೇನೆ ರೀ ಅದ್ರದ್ದು. ಈಗ ಇದಕ್ಕೆ ಸ್ವಲ್ಪ ಗುರಳ್ ಪುಡಿ ಹಾಕೊಳ್ಳೋಣ ರೀ.
नहीं तुम्हें करो आपा, करने के बारे में क्या नहीं आपा, तुम्हें करो नहीं करो, उसमें मैं नहीं करने को मैं इसमें क्या बोल सकता मैं।
ಆಮೇಲೆ ಒಂಚೂರು ಬೆಲ್ಲ ಹಾಕೊಳ್ಳೋಣ ರೀ. ಆಮೇಲೆ ಇದಕ್ಕೆ ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು.
भाई वो तुम्हें मुझे बोलने मुझे क्या से आपा है बात।
ಇವಾಗ ನೋಡ್ರಪ್ಪ, ನಾನು ಇಲ್ಲಿ ಶೇಂಗಾ ಪುಡಿ ಹಾಕ್ಕೊಂಡೀನಿ ರೀ ಇದನ್ನು. ನಿಮ್ಮ ಕಡೆ ಶೇಂಗಾ ಇದ್ವು ಅಂದ್ರೆ ಅವನ್ನು ಹುರ್ಕೊಂಡು ಹಾಕೋರಿ, ಇಲ್ಲಾಂದ್ರೆ ನೀವು ಶೇಂಗಾ ಪುಡಿ ಮಾಡಿರ್ತೀರಲ್ಲ ಅದನ್ನಾದ್ರೆ ಹಾಕೋರಿ.
उनके दिल में एक ये आता, उनको मालूम बोले तुम्हें ना झूठ बोलते बोले उनको दिमाग में आता है कि क्या भी नहीं आपा।
ಈಗ ಇದನ್ನು ಮಿಕ್ಸಿಗೆ ಹಾಕೊಂಬಿಡೋಣ ರೀ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಮಸಾಲೆ ಎಲ್ಲ ಈ ಥರ ಪೇಸ್ಟ್ ಮಾಡ್ಕೊಂಡೆ ರೀ.
हम्म
ಆಮೇಲೆ ಇಲ್ಲೊಂದು ಪ್ಯಾನ್ ಒಳಗೆ ಈಗ ಹುರ್ಕೊಂಡೆನ್ರಿ, ಅದು ಅದ ಪ್ಯಾನ್ ಒಳಗೆ ನಾನು ಸ್ವಲ್ಪ ಎಣ್ಣೆ ಹಾಕಿ ಅದ್ರೊಳಗೆ ಸಾಸ್ವೆ ಜೀರಿಗೆ ಹಾಕೀನಿ ರೀ. ಅವು ಸ್ವಲ್ಪ ಚಟ್ಪಟ್ ಚಟ್ಪಟ್ ಅಂದಪ್ಪ ಅಂದ್ರೆ ಈ ಮಸಾಲೆನ ಅದ್ರೊಳಗೆ ಹಾಕೊಂಡ್ಬಿಡ್ತೇನೆ ರೀ.
हम्म
ಈಗ ನೋಡಿರಿ, ನಾನು ಮಸಾಲೆನೆಲ್ಲ ಎಣ್ಣೆ ಒಳಗೆ ಹಾಕೊಂಡೆ ರೀ.
हम्म। हाँ।
ಇದು ಸ್ವಲ್ಪ ಹೊತ್ತು ಈ ಥರ ಎಣ್ಣೆ ಒಳಗೆ ಸ್ವಲ್ಪ ಕುದಿಸ್ಕೊಳ್ಳೋಣ ಇದನ್ನು, ಯಾಕಂದ್ರೆ ಇದು ಆಗಬಾರ್ದು ಇದು ಹಸಿ ವಾಸನೆ ಇರಬಾರ್ದಲ್ಲ, ಅದಕ್ಕೆ ರೀ.
आपा अभी मैं बोलने के बाद थोड़ा तुम्हें ध्यान सुनो।
ಸ್ವಲ್ಪ ಹೊತ್ತು ಈ ಥರ ಕೈ ಆಡ್ಕೊತ ಗ್ಯಾಸನ್ನು ಸಣ್ಣ ಇಟ್ಕೊಂಡು
हमारे घर में आप क्या तुम बनाया था वाकी स्टूडियो में तुम ना तुम्हें वाकी को थोड़ा बहुत ना तुम्हारा मैं थोड़ा बता दूँ मैं।
ಇವಾಗ ನೋಡ್ರಿ ಇಲ್ಲಿ ದೊಣ್ಣ ಮೆಣಸಿನ್ಕಾಯಿನ ಈ ಥರ ಹಾಕೊಂಡ್ಬಿಡ್ತೀನಿ ರೀ ಮಸಾಲೆ ಒಳಗನ. ನೀವು ಬೇಕಂದ್ರೆ ಅದ್ರೊಳಗೆ ತುಂಬಿ ಆದ್ರೆ ಹಾಕ್ಕೊಬೋದು ರೀ, ಇಲ್ಲ ಈ ಥರ ಆದ್ರೆ ಹಾಕ್ಕೊಬೋದು.
बाकी तुम्हें बोलो मैं बोल दूँ मैं काम करो तुम।
ಯಾಕಂದ್ರೆ ಈ ಥರ ಹಾಕೊಂಡ್ರೆ ಇಲ್ಲೆಲ್ಲ ನಾವೆಲ್ಲ ಕಟ್ ಮಾಡಿರ್ತೀವಲ್ಲ ರೀ, ಅದ್ರೊಳಗೆ ಹೋಗಿರ್ತೈತೆ ರೀ ಅದು ಮಸಾಲೆ, ಅವಾಗ ಟೇಸ್ಟ್ ಬರ್ತೈತೆ ರೀ. ಆಮೇಲೆ ನೋಡಿರಿ ಈ ಥರ ಹಾಕಿದ್ಮೇಲೆ ಇದನ್ನು ಚಲೋ ಹೊತ್ನ್ಯಾಗ ಕುದಿಸ್ಕೊಂಬಿಡೋಣ ರೀ ಇದ್ರ ಜೋಡಿನ.
आराम से आराम से।
ನಾ ಇದ್ರೊಳಗೆ ಎಲ್ಲ ಅರ್ಶಿನ ಪುಡಿ ಉಪ್ಪು ಎಲ್ಲ ಹಾಕೀನಿ ರೀ. ಬೇಕಂದ್ರೆ ನೀವು ಇದು ಕುದ್ದ ಮೇಲೆ ಸ್ವಲ್ಪ ಟೇಸ್ಟ್ ನೋಡ್ಕೊಂಡು ಉಪ್ಪು ಕಡಿಮೆ ಇತ್ತಂದ್ರೆ ಉಪ್ಪು ಹಾಕೋರಿ, ಖಾರ ಕಡಿಮೆ ಇತ್ತಂದ್ರೆ ಖಾರನ ಮತ್ತು ಇದಕ್ಕೆ ಆ್ಯಡ್ ಮಾಡ್ಕೊಬೋದು ರೀ ನೀವು. ನಾ ಇದಕ್ಕೆ ಅರ್ಶಿನ ಪುಡಿ, ಉಪ್ಪು, ಆಮೇಲೆ ಎಲ್ಲ ಬೆಲ್ಲ ಎಲ್ಲ ಅದ್ರೊಳಗನ ಹಾಕಿ ಗ್ರೇವಿ ಒಳಗೆ ರುಬ್ಬಿಟ್ಟೇನಿ ರೀ. ಈಗ ಇದನ್ನು ಕುದಿಸೋಕೆ ಬಿಡೋಣ ರೀ. ಈಗ ನೋಡ್ರಪ್ಪ, ನಾನು ಗ್ರೇವಿನ ರೆಡಿ ಮಾಡಿದೆ ರೀ ಡೊಣ್ಗಾಯ್ದು. ಆ ಪ್ಯಾನಿಂತ್ರ ತೆಗೆದು ಇದ್ರೊಳಗೆ ಹಾಕಿಟ್ರಿ. ಯಾಕಂದ್ರೆ ನಾನು ತಿಕ್ಕಾಕಿ ಇಟ್ಬಿಡ್ತೀನಿ. ಯಾಕಂದ್ರೆ ಗ್ಯಾಸ್ ಕಟ್ಟೆ ಎಲ್ಲ ಸಣ್ಣದೈತಲ್ರಿ, ಅಷ್ಟು ದೊಡ್ಡ ದೊಡ್ಡ ಇಟ್ಟು ಅಂದ್ರೆ ಹಿಡ್ಸೋದೇ ಇಲ್ಲ ರೀ. ಗ್ಯಾಸ್ ಕಟ್ಟೆ ಎಲ್ಲ ತುಂಬ್ದಂಗೆ ಆಗ್ಬಿಡ್ತೈತೆ ರೀ. ಅದಕ್ಕೆ ಅವನ್ನೆಲ್ಲ ಬಾಂಡೆ ಜಮಾ ಮಾಡೀನಿ ರೀ. ಇಲ್ಲಿ ಬಾಂಡೆ ತಿಕ್ಕೊಂಬಂದ್ರೆ ಆತು ಅಂಥೇಳಿ ಅದ್ರಾಗಿನ ತೆಗೆದು ಈಗ ಇದ್ರಾಗ ಹಾಕಿಟ್ಟೆ ನೋಡಿರಿ. ಟೇಸ್ಟ್ ಅಂತೂ ಭಾರಿ ಸೂಪರ್ ಆಗೈತ್ರಿಪ್ಪ ಇದು. ಅನ್ನದೊಳಗೆ ರೊಟ್ಟಿ ಒಳಗೆ ಭಾಳ ಅಂದ್ರೆ ಭಾಳ ಚಲೋ ಆಗ್ತೈತೆ ರೀ. ನೋಡಿರಿ ಡೊಣಗಾಯಿ ಈ ಥರ ಇದ್ವು ಅಂದ್ರೆ ನೀವು ಮನೆ ಒಳಗೆ ಟ್ರೈ ಮಾಡ್ಕೊಂಡು ಊಟ ಮಾಡ್ಕೊಂಡು ಆಮೇಲೆ ನನಗೊಂದು ಕಮೆಂಟ್ ಮಾಡಿ ಹೇಳ್ರಿ ಚಲೋ ಆಗೈತೆ ಇಲ್ಲ ಅಂಥೇಳಿ. ನಮಗಂತೂ ಇದು ಭಾಳ ಸೂಪರ್ ಆಗೈತೆ ರೀ. ರೀ ಯಾಕೆ ಸುಮ್ಮ ಕುಂತ್ಕೊಂಡ್ರಲ್ರಿ?
ಹಾಂ.
ಚಾಲೂ ಮಾಡ್ಬೇಕಿಲ್ರಿ ಅದನ್ನು ಕಂಪ್ಯೂಟ್ರ್?
ಏನು ಚಾಲು ಮಾಡ್ತಿ?
ಯಾಕ್ರಿ?
ಅದನ್ನು ಮಾಡ್ಬೇಕಂತೇಳಿ ಎಲ್ಲ ಅದಕ್ಕೆ ಹಾಕ್ಸಿದ್ವಿ. ಮತ್ತು ಸಾನ್ಯಾ ಕಂಪ್ಯೂಟರ್ ಕ್ಲಾಸಿಗೂ ಹೊಂಟ್ಲೆ.
ಹ್ಞೂ.
ಅದ್ರಾಗಿನ ಮ್ಯೂಸಿಕ್ ಸರಿಯಾಗಿ ಬರವಲ್ದು. ಮತ್ತು ಅದಕ್ಕೆ ರೊಕ್ಕ ಕೊಟ್ಟು ಹಾಕ್ಸಿದ್ನು ಆತು.
ಈಗೇನು ಅದು ಸ್ವಲ್ಪ ಬರವಲ್ತೇನು ರೀ?
ಬರೋಲ್ದು. ಅಲ್ಲಿ ಅಲ್ಲಿ ಶಿಫ್ಟ್ ಆಗಲ್ವ ಅವು. ಹಿಂಗಾಗಿ ಮತ್ತೆ ಅವ್ರಿಗೆ ನಾಳೆ ಬಾ ಅಂತ ಹೇಳೀನಿ ಅವ್ರಿಗೆ.
ಅಣ್ಣ ಮತ್ತೆ ಬರ್ತಾರಂತೇನು ರೀ?
ಹ್ಞೂ. ಏನು ನಾವು
ಏನು ಹೋಗ್ರಿಪ್ಪ, ನಾವೊಂದು ಮಾಡಕ್ಕೆ ಹೋಕ್ಕೀವಿ, ಅದೊಂದು ಆಗ್ತತ್ರಿ. ಏನು ಹೋಗ್ರಿ, ನಮ್ದು ಟೈಮ ಸರಿ ಇಲ್ಲೇನ್ರಿಪ್ಪ. ಏನಾರ ಒಂದು ಮಾಡ್ಬೇಕಂತೀವಿ, ಏನಾರ ಒಂದು ಹಾಕೊಂಡು ಕುಂದಿರ್ತಾವೆ ಹೋಗ್ರಿ. ಯಾಕೆ ಹಿಂಗೆ ಆಗತ್ತವೇನು ರೀ? ಅದ ಗೊತ್ತಾಗವಲ್ತು.
ಅದಕ್ಕೆ ಏನು ಗೊತ್ತನ, ಮನುಷ್ಯ ಸಾಲಿ ಗಿಲಿ ಚಂದ ಕಲಿಬೇಕು. ಏನು ನಾವೇನು ಕಲ್ತಿಲ್ಲ ಬಿಟ್ಟಿಲ್ಲ ಏನಿಲ್ಲ. ಈಗರ ಏನರ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ ಹಿಂಗೆ ಆಕ್ಕ ನೋಡು. ನೋಡಿದನ ಅದಕ್ಕೆ 30,000 ರೂಪಾಯಿ ಖರ್ಚು ಮಾಡಿ ಎಲ್ಲ ತೊಗೊಂಬಂದೇವಿ.
ಎಲ್ಲ ತೊಗೊಂಬಂದೀವಿ, ಇಟ್ಟದ್ದಾತು. ಇನ್ನೇನು ಶುರು ಮಾಡ್ಬೇಕಪ್ಪ ಅನ್ನೋದ್ರಾಗಂದ್ರೆ ಅದ್ರ ಒಳಗಿಂದ ಏನು ನಮಗೆ ಗೊತ್ತನ ಆಗೋಲ್ತು ರೀ.
ಇಲ್ಲ, ಗೊತ್ತಾಕೈತಿ, ಗೊತ್ತಾಗಂತಲ್ಲ, ಗೊತ್ತಾಕೈತಿ, ಎಲ್ಲ ಆಪ್ರೇಟ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ ಅದನ್ನ.
ಹ್ಞೂ. ಅಲ್ರಿ, ಅದು ಮ್ಯೂಸಿಕ್ ತೊಗೊಳೋದು, ಮ್ಯೂಸಿಕ್ ಇವನ್ನ ಹೆಂಗೆ ಸೇವ್ ಮಾಡ್ಕೊಂಡು ಇಟ್ಕೋಬೇಕು ಅನ್ನೋದು ಗೊತ್ತಾಗೋಲ್ತು ನಮಗೆ ಅವು.
ಹಾಂ, ಅದು ಗೊತ್ತಾಗೈತಿ.
ಹ್ಞೂ.
ಆದ್ರೆ ನಾವು ಅದು ಹೆಂಗಿತ್ತಪ್ಪ, ಅದು ವಿಂಡೋಸ್ 10 ಇತ್ತಲ್ಲ ಅದು. ಅದೇನಾತ ಮೈಕ್ ಅದಕ್ಕೆ ಸಪೋರ್ಟ್ ಮಾಡಕತ್ತಿಲ್ಲ ಅಂದ್ಬಿಟ್ಟು ನಾವೇ ಮಾಡಿದ್ವಿ ಹೇಳೋದಕ್ಕೆ 7 ಮಾಡ್ಕೊಂಬಂದ್ವಿ.
7 ಮಾಡ್ಕೊಂಬಂದೀವಿ ರೀ. ಹ್ಞೂ.
7 10 ಮಾಡಿದಾಗ ಅದು ಕರೆಕ್ಟ್ ಇತ್ತೆ.
ಹ್ಞೂ.
7 ಮಾಡಿದಾಗ ಏನಾಗ್ತದ ಅದು ಅದ್ರಾಗ ಏನು ಮ್ಯೂಸಿಕ್ ಕರೆಕ್ಟ್ ಬರೋಲ್ಲ ಅದ್ರಾಗ. ಹಿಂಗಾಗಿ ಅದು ಪ್ರಾಬ್ಲಮ್ ಆಗ್ಬಿಟ್ಟೈತಿ ಈಗ. ಈಗ ಮತ್ತೆ ಅವ್ರು ಬಂದು ಹೋಗೋ ಮಟ ಅದನ್ನು ಕರೆಕ್ಟಾಗಿ ಸೆಟ್ ಮಾಡಿಕೊಡೋ ಮಟನು ಹಿಂಗೆ ನೋಡು.
ಇರಲಿ ತಗೋರಿ, ಇರಲಿ. ಮತ್ತೇನು ರೀ ನೋಡಿರಿ, ಏನೋ ಅದೇ ಹಿರಿಯರು ಅಂತಾರಲ್ರಿ, ಅರ್ಜೆಂಟ್ ಕೆಲಸ ಅದೇನೋ ಅಂತಾರಲ್ರಿ ಅಮ್ಮ, ಆ ಥರ ರೀ.
ಹ್ಞೂ.
ಏನೋ ಅಂತಾರಲ್ರಿ ಅಮ್ಮ, ಅದು ನನಗೆ ಅನ್ನಕ್ಕೆ ಬಾಯಾಗ ಐತಿ, ಬರವಲ್ತು ರೀ.
ಏನು ಮಾಡ್ಬೇಕು ನೋಡು.
ಜಲ್ದಿ ಕಾಮ ಸೈತಾನ್ ಕಾಮ ಅಂತ್ರಿ.
ಹ್ಞೂ.
ಏನು ರೀ, ನಾವು ತಡ್ಕೊಂಡು ಮಾಡ್ತೀವಿ ನೋಡಿರಿ, ಅದು ಪೂರ ಇದು ಆಗೋವರ್ಗು ಇರ್ತೈತೆ ರೀ.
ಎಲ್ಲ ಅದು ಆತ ಚಂದಾಗಿ ಮನುಷ್ಯ ಶಾಲೆ ಗಿಲಿ ಕಲಿತ್ರೆ ಒಂದು ಏನರ ನೌಕರಿ ಗಿಕ್ರಿ ಮಾಡ್ಕೊಂಡು ಹೋಗಿದ್ರ ಏನು ನಾವು ಒಂದು ಸಣ್ಣ ಪುಟ್ಟ ಕೆಲಸ ಮಾಡ್ಬೋದಿತ್ತು. ನಾವು ಚಂದಾಗಿ ಶಾಲೆನೂ ಕಲೀಲಿಲ್ಲ, ಏನು ಏನರ.
ಆಗಿನ ಟೈಮ್ ಹಂಗಿತ್ತು ರೀ. ಮತ್ತು ತಿಳುವಳ್ಕೆ ಹೇಳಾರಿದ್ರೆ ನಿಮಗೆ ತಿಳುವಳಿಕೆ, ನಾವು ತಿಳ್ಕೊಂಡು ಮುಂದೆ ಹೋಗ್ಬೇಕನ್ನೋದು ಬುದ್ಧಿ ನಿಮಗಿದ್ದಿದ್ದಿಲ್ಲ.
ಈಗ ತಿಳ್ಕೊಳಕತ್ತೀವಿ, ಎಲ್ಲ ಮಾಡ್ಬೇಕಂತೇಳಿ ಕೈ ಹಾಕಾಕತ್ತೀವಿ, ಅವು ನಮ್ಮ ಟೈಮಿಗೆ ಕರೆಕ್ಟ್ ಸೆಟ್ ಆಗಂಗಿಲ್ಲ ಅವು.
ಇರಲಿ ಇರಲಿ, ಮನುಷ್ಯನ ಟೈಮ್ ಹಂಗೆ ರೀ. ಒಂದು ಸರ ಏನಾರ ಟೈಮ್ ಕರೆಕ್ಟ್ ಸೆಟ್ ಆತಪ್ಪ ಅಂತ ಹೇಳಿದ್ರೆ ಮತ್ತೆ ಅದು ಏನು ಇದಾಗಂಗಿಲ್ಲ. ಸೆಟ್ ಆಗೋ ಮಟನ ಎಲ್ಲ ನಿಧಾನಲಿಂತ್ರ ಮಾಡ್ಬೇಕು ರೀ. ಅರ್ಜೆಂಟಿಲ್ಲಿ ಮಾಡೋಕೆ ಏನು ಹೋಗ್ಬಾರ್ದು ರೀ. ಯಾವಾಗ ಆಗ್ತಾವೆ ಆಗ್ಲಿಪ್ಪ ಅಂತಂದು ಹೇಳಿ ದೇವ್ರ ಮೇಲೆ ಭರೋಸೆ ಇಟ್ಕೊಂಡು ಹೋಗೋಣ ರೀ. ನಾವಂತ್ರ ಎಲ್ಲ ಚಲೋ ಆಗ್ತಾವೆ ಅಂತಂದು ಹೇಳಿ ದೇವ್ರ ಮೇಲೆ ಭರೋಸೆ ಇಟ್ಟು ಮತ್ತು ಅಮ್ಮ ಕಡೆಂತ್ರ ಆಶೀರ್ವಾದ ಮಾಡಿಸ್ಕೊಂಡು ದೇವ್ರಿಗೆ ಉಡಿ ಕಟ್ಟಿ ಎಲ್ಲ ಬಂದೀವ್ರಿ ನಾವು. ಇರಲಿ ರೀ, ಏನು ಫಸ್ಟ್ ಆಗೋದು ಅರ್ಜೆಂಟಲ್ಲಿ ಚಲೋ ಆಗ್ಬಾರ್ದು ರೀ. ಎಲ್ಲ ತಿಳ್ಕೊಂಡು ಆಮೇಲೆ ಚಲೋ ಆದ್ರೆ ಭಾಳ ಚಲೋ ಆಗ್ತೈತಿ. ಇರಲಿ, ಈಗ ಅದಕ್ಕೆ ನೋಡ್ತಿರಲ್ಲ ನಮ್ಮ ತಮ್ಮನಾಗ ಎಷ್ಟು ಗುದ್ದಾಡ್ತೀವಿ ನಾವು ಶಾಲೆ ಕಲ್ಸಕ್ಕೆ, ಹೋಗುವ ಹೋಗುವ ಅಂತಂದು ಹೇಳಿ. ನಿನ್ನೆ ಹಕ್ಕೆಕ್ಕಂದು ಹೊಡೆದ್ಬಿಟ್ಟಿನಿ ರೀ ಆಕಿಗೆ ಸಂಜೆ ಮುಂದೆ.
ತಮನ್ನಾಗ.
ಹಾಂ, ಈ ಫೋನ್ ನೀವು ಇದ್ದಿದ್ದಿಲ್ಲ, ಹೊರಗಿದ್ರೆ ಯಾರ್ದೋ ಫೋನ್ ಅಂತ ಮಾತಾಡ್ಕೊಂತ ಹೋಗಿರ ನೀವು.
ಹ್ಞೂ.
ಈ ಫೋನ್ ಹಿಡ್ಕೊಂಡು ಗ್ಯಾಸ್ ಕಟ್ಟೆ ಮೇಲೆ ಹತ್ತು ಕುತ್ಕೊಂಡಾಳ್ರಿ. ಹತ್ತು ಕುತ್ಕೊಂಡು ಫೋನ್ ನೋಡ್ಕೊಂತ ಕುತ್ಕೊಂಡಾಳ ರಾತ್ರಿ.
ಹ್ಞೂ.
ಹಿಂಗೆ ಜಿಗ್ಯಾಕೆ ಹೋಗ್ಯಾಳ್ರಿ. ನಾ ನೋಡಿದ್ರೆ ನೀರು ನಳ ಬಂದವು, ಬ್ಯಾರಲ್ ತೊಳ್ಯಾಕ ಡಕ್ಕಂತ ತೆಗ್ದೆ ನಾ ಬ್ಯಾರಲ್ನಂದು.
ಹ್ಞೂ.
ತಳಗದವು ನೀರು. ಈ ಅಕಸ್ಮಾತ್ ಈ ಫೋನ್ ಏನಾರು ಹೋಗಿ ಬ್ಯಾರಲ್ನಾಗ ಬಿತ್ತ ಅಂತ ನಾ ಮಾಡ್ಬಿಟ್ಟೀನಿ ರೀ. ಟಣ್ಣ ಜಿಗದು ತಳಗೆ ಬೀಳಿಸ್ಬಿಟ್ಟಾಳ್ರಿ ಫೋನ್. ಏನು ಮಾಡ್ತೀರಿ?
ಹಾಂ.
ಹೊಡ್ಯಾದ್ರಾಗ ಅಂದ್ರೆ ಕೂಳು ನೀರು ಏನು ಬೇಡ ಅಂತಂದೆ ನಾ ಅಂದೆ. ಇವತ್ತು ನೀ ಕೂಳ್ಗೆ ತಿಂದು ಮೊಕ್ಕೊಂದೆ ಅಂದ್ರೆ ನೋಡಿ ನಿನಗೆ ಐತೆ, ನಿನಗೆ ಉಪವಾಸ ಬೀಳು ಅಂದ್ರೆ ನಿನಗೆ ಗೊತ್ತಾಕತಿ ಅಂದ. ನಿಮಗೆಲ್ಲ ಹೊಟ್ಟೆ ತುಂಬ ಊಟ ಮಾಡಿ ಮಾಡಿ ನಿಮ್ಗೆ ಸೊಕ್ಕ ಬಂದ್ಬಿಡುತ್ತೆ ಅಂತೇಳಿ ಬೈಯೋದ್ರಾಗಂದ್ರೆ ಮೊಕ್ಕೊಂಬಿಟ್ರೆ ಉದೋಕ ಹಂಗೆ ಏನು ಬೇಡ ತಗೋ ನಾವು ಉಣ್ಣಂಗಿಲ್ಲ ಅಂತಂದು ಹೇಳಿ. ಮತ್ತು ಆಮೇಲೆ ಎದ್ದು ಫ್ರೆಂಡ್ಶಿಪ್ ಡೇ ಹೇಳಕತ್ತ. ಏನ್ರಿಪ್ಪ ಹುಡುಗಿ ಸಂಬಂಧ ನಕ್ಕ ನಕ್ಕ ಸಾಕತ್ತ. ಆದ್ರೆ ಬೇಜಾರಾತ್ರಿ ನನಗೆ, ಅಷ್ಟು ಹೊಡಿಬಾರ್ದಾಗಿತ್ತಲ್ಲ ಅಂತ. ಏನೋ ಮಿಸ್ಟೇಕ್ ಆಗ್ತಿರ್ತಾವ ಹಂಗಂತೇಳಿ ನಾನು ಫೋನ್ ಬಿತ್ತ ಇದು ಫೋನಿನ ಮೇಲೆ ನಮ್ದು ಜೀವನ. ಫೋನ್ ಏನಾಯ್ತಪ್ಪ, ಏನ ನೀರೊಳಗೆ ಬೀಳ್ಸೇ ಬಿಟ್ಲೇನೈಕ ಅಂತೇಳಿ ಗಾಬರಿ ಆಗಿ ಪಡ್ಡು ಪಡ್ಡು ಹೊಡೆದು ಬಿಟ್ಟೆ ರೀಪ, ಕಣ್ಣೆಲ್ಲ ಕೆಂಪಾಗಂಗೆ.
ಹೌದು ಮತ್ತೆ. ನೋಡ್ರಿ, ನಾವಂತೂ ಏನೇನ ಏನೇನ ಮಾಡ್ಬೇಕಂತೇಳಿ ಕಂಪ್ಯೂಟ್ರ್ ತೊಗೊಂಬಂದೇವಿ, ಎಲ್ಲ ತೊಗೊಂಬಂದೇವಿ. ಆಮ್ಯಾಗ ನಾವು ಸಾನ್ಯಾಗ ಕಂಪ್ಯೂಟ್ರ್ ಕ್ಲಾಸಿಗೂ ಹಚ್ಚೇವಿ, ಸಾನ್ಯಾನು ಹೊಂಟಾಳೆ. ನಮ್ಮ ಟೈಮ್ ಹೆಂಗ್ರಿಪ್ಪ ಅಂದರೆ ಒಂದು ಕೆಲಸ ಕರೆಕ್ಟಾಗಿ ಆಗತ್ತಿಲ್ಲ. ಏನು ಮಾಡಬೇಕು ಏನು ನಮಗಂತೂ ಗೊತ್ತಾಗತ್ತಿಲ್ಲರಿಪ್ಪ. ತಡಿ, ನಾ ಈಗ ಕಂಪ್ಯೂಟರ್ ಚಾಲು ಮಾಡ್ತೀನಿ ಮತ್ತೆ.
ಮತ್ತೆ ಚಲೋ ಮಾಡ್ತೀರಾ?
ಹ್ಞೂ.